ಈ ವರ್ಷ ಮೇ ಮೂವತ್ತೊಂದರಂದು ವಿಶ್ವ ತಂಬಾಕು ರಹಿತ ದಿನ ಅಂಥೇಳಿ ಆಚರಿಸಲಾಗ್ತದೆ. ಅದಕ್ಕೆ ಅನುಗುಣವಾಗಿ ಬೆಂಗಳೂರು ನಗರದಲ್ಲಿ ಬೆಂಗಳೂರು ನಗರ ಪೊಲೀಸರು ಮತ್ತು ಅನ್ಯ ಇಲಾಖೆಗಳು ಮತ್ತು ಸಂಘ ಸಂಸ್ಥೆಗಳೊಂದಿಗೆ ನಾವು ಆವತ್ತಿನ ದಿವಸ ಬೆಂಗಳೂರು ನಗರದಲ್ಲಿ ಬೇರೆ ಬೇರೆ ರೀತಿಯ ಅರ್ಥಪೂರ್ಣ ಮತ್ತು ಪರಿಣಾಮಕಾರಿ ಯೋಜನೆಗಳನ್ನು, ಅಭಿಯಾನಗಳನ್ನು ಆಯೋಜಿಸಿದ್ವಿ. ಅದು ಕೇವಲ ಮೂವತ್ತೊಂದರಂದು ಮಾತ್ರ ಅಲ್ಲ, ಕಳೆದ ವಾರ ಮತ್ತು ನಿನ್ನೆವರೆಗೆ, ಅಂದರೆ ಎರಡನೇ ತಾರೀಕು ಜೂನ್ವರೆಗೆ ಅದನ್ನು ವಿಸ್ತರಿಸಲಾಗಿತ್ತು. Tobacco is gateway to drugs ಅಂತ ಹೇಳ್ತಾರೆ. ಮಾದಕ ವ್ಯಸನಕ್ಕೆ ಹೆಬ್ಬಾಗಿಲು ಈ ತಂಬಾಕು ಅಥವಾ ನಿಕೋಟಿನ್ ಅಂತಹ ಒಂದು ಸೇವನೆ. ಇದರ ಬಗ್ಗೆ ಅರಿವು ಮೂಡಿಸಲು, ಇದರ ಒಂದು ಹಾನಿಕಾರಕ ವಿಷಯಗಳ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಇದು ಕ್ಯಾನ್ಸರ್ಗೆ ಕಾರಣವಾಗ್ತದೆ ಅನ್ನೋದ್ರ ಬಗ್ಗೆ ಮತ್ತು ಇತರ ವಿಷಯಗಳ ಬಗ್ಗೆ ಬೆಂಗಳೂರು ನಗರದ ಎಲ್ಲ ಪೊಲೀಸ್ ಅಧಿಕಾರಿಗಳು, ನಮ್ಮ ಸ್ಟೂಡೆಂಟ್ ಪೊಲೀಸ್ ಮಾರ್ಷಲ್ಗಳು, ಬೇರೆ ಬೇರೆ ಶಾಲೆ ಕಾಲೇಜುಗಳು, ಗಾರ್ಮೆಂಟ್ ಶಾಪ್ಗಳು, ಖಾಸಗಿ ಕಂಪನಿಗಳು, ಸಾರ್ವಜನಿಕ ಸ್ಥಳಗಳು, ಬಾರ್ಸ್, ಕೆಫೆ, ಪಬ್ಸು ಇಂತಹ ಎಲ್ಲ ಕಡೆಗಳಲ್ಲಿ ಹೋಗಿ ಇದರ ಬಗ್ಗೆ ಸಾಕಷ್ಟು ಅರಿವು ಮೂಡಿಸ್ತಕ್ಕಂತಹ ಕಾರ್ಯಕ್ರಮಗಳನ್ನು ಅವತ್ತಿನ ದಿವಸ ಆಯೋಜಿಸಲಾಗಿತ್ತು. ಒಟ್ಟು ಐದು ಸಾವಿರದ ಆರುನೂರ ಅರವತ್ತೇಳು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು, ಆರು ಸಾವಿರದ ನಾನ್ನೂರ ನಲವತ್ತೆಂಟು ಸಾರ್ವಜನಿಕರು, ಅಂದರೆ ಈ ನಮ್ಮ ಪೊಲೀಸ್ ಮಾರ್ಷಲ್ಗಳು ಮತ್ತು ಇತರ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳು ವಿಶ್ವ ತಂಬಾಕು ರಹಿತ ದಿನಾಚರಣೆಯಲ್ಲಿ ಭಾಗವಹಿಸಿ ಅದರಲ್ಲಿ ಪ್ರತಿಜ್ಞಾವಿಧಿಯನ್ನು ಕೂಡ ತೆಗೆದುಕೊಂಡಿರ್ತಾರೆ. ಜೊತೆಗೆ ತಂಬಾಕು ನಿಷೇಧವನ್ನು ಪ್ರೇರೇಪಿಸುವ ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಭಿತ್ತಿಪತ್ರಗಳನ್ನು ಬೆಂಗಳೂರು ನಗರದ ಬೇರೆ ಬೇರೆ ಕಡೆಗಳಲ್ಲಿ ನಾವು ಅವತ್ತಿನ ದಿವಸ ಪ್ರದರ್ಶಿಸಿದ್ದೇವೆ. ಇದರ ಜೊತೆಯಲ್ಲಿಯೇ ಇದು ಒಂದು ಅರಿವು ಮೂಡಿಸ್ತಕ್ಕಂತಹ ಕಾರ್ಯಕ್ರಮ ಅದೇ, ಅದರ ಜೊತೆಯಲ್ಲಿಯೇ ಈ ಎನ್ಫೋರ್ಸ್ಮೆಂಟ್ ಅದನ್ನು ಕೂಡ ನಾವು ಅವತ್ತಿನ ದಿವಸ ಮಾಡಲಾಗಿದೆ. ಬೆಂಗಳೂರು ನಗರದಾದ್ಯಂತ ಈ ವೈನ್ ಶಾಪ್ಗಳು, ಬಾರು, ರೆಸ್ಟೋರೆಂಟ್ಗಳು, ಲಾಡ್ಜ್ಗಳು, ಪಿ ಜಿಗಳು ಇತ್ಯಾದಿ ಸಾರ್ವಜನಿಕ ಸ್ಥಳಗಳಲ್ಲಿ ಕೋಟ್ಪಾ ಅಡಿಯಲ್ಲಿ ಅನೇಕ ಬೇರೆ ಬೇರೆ ರೀತಿಯ ಪ್ರಕರಣಗಳನ್ನು ದಾಖಲಿಸಲಾಗಿದೆ ಮತ್ತು ದಂಡವನ್ನು ವಸೂಲಿ ಮಾಡಲಾಗಿದೆ. ಜೊತೆಗೆ ಈ ಕೋಟ್ಪಾ ಕಾಯ್ದೆ ಅದರ ತಿದ್ದುಪಡಿಯೂ ಕೂಡ ಈಗ ಆಗಿದೆ. ಅದಕ್ಕೆ ಅನುಗುಣವಾಗಿ ಕಲಂ ನಾಲ್ಕರಲ್ಲಿ ತಿದ್ದುಪಡಿ ನಿಯಮದ ಪ್ರಕಾರ ಈಗ ಸಾರ್ವಜನಿಕ ಪ್ರದೇಶದಲ್ಲಿ ಸೇವನೆ ಮಾಡೋ ಹಾಗಿಲ್ಲ, ತಂಬಾಕು ಸೇವನೆ ಅಥವಾ ನಿಕೋಟಿನ್ ಸೇವನೆ ಮಾಡೋ ಹಾಗಿಲ್ಲ, ಜಿಗಿಯುವ ತಂಬಾಕು ಪದಾರ್ಥಗಳನ್ನು ಉಪಯೋಗಿಸುವ ಹಾಗಿಲ್ಲ. ಇದರ ಉಲ್ಲಂಘನೆ ಆದಲ್ಲಿ ಒಂದು ಸಾವಿರ ರೂಪಾಯಿಗಳವರೆಗೆ ದಂಡವನ್ನು ವಿಧಿಸಲಾಗ್ತದೆ. ಮುಂಚೆ ಇದು ಎರಡುನೂರು ರೂಪಾಯಿ ಇತ್ತು, ಇದನ್ನು ಈಗ ಒಂದು ಸಾವಿರಕ್ಕೆ ಏರಿಸಲಾಗಿದೆ. ಜೊತೆಗೆ ಯಾವುದಾದ್ರೂ ಈ ರೀತಿಯ ಸಾರ್ವಜನಿಕ ಸ್ಥಳಗಳೇನಿರ್ತವೆ, ಬಾರ್ಗಳಿರ್ಬೋದು, ಕೆಫೆಗಳಿರ್ಬೋದು, ಪಬ್ಗಳಿರ್ಬೋದು, ಅಂತಹ ಕಡೆಗಳಲ್ಲಿ ಇದರ ಉಲ್ಲಂಘನೆ ಆದಲ್ಲಿ ಈ ತಂಬಾಕು ಸೇವನೆ ಮಾಡೋರಿಗೆ ಮಾತ್ರ ಒಂದು ಸಾವಿರ ರೂಪಾಯಿ ಅಲ್ಲ, ಜೊತೆಗೆ ಅಷ್ಟೇ ಮೊತ್ತದ ಹಣವನ್ನು ಆ ಬಾರ್ ಮತ್ತು ಕೆಫೆಗಳ ಮಾಲೀಕರ ಮೇಲೆಯೂ ಕೂಡ ಹಾಕಲಿಕ್ಕೆ ಇದರಲ್ಲಿ ಪ್ರಾವಿಷನ್ ಇದೆ, ಅವಕಾಶ ಇದೆ. ಹಾಗೆಯೇ ಈ ಬೆಂಗಳೂರು ನಗರದಲ್ಲಿ ಹುಕ್ಕಾ ಬಾರ್ಗಳನ್ನು ಕಲಂ ನಾಲ್ಕು ಎ ಪ್ರಕಾರ ಈಗಾಗಲೇ ನಿಷೇಧಿ ನಿಷೇಧಿಸಲಾಗಿದೆ ಮತ್ತು ಅವುಗಳನ್ನೆಲ್ಲ ಮುಚ್ಚಿಸಲಾಗಿದೆ. ಕಲಂ ಐದು ತಿದ್ದುಪಡಿ ನಿಯಮದ ಪ್ರಕಾರ ತಂಬಾಕಿನ ಉತ್ಪನ್ನಗಳ ಜಾಹೀರಾತು ಮತ್ತು ಪ್ರಚಾರದ ಮೇಲೆ ನೇರ ಪರೋಕ್ಷ ನೇರ ಮತ್ತು ಪರೋಕ್ಷ ನಿಷೇಧ ಹೇರಲಾಗಿದೆ. ಇದಕ್ಕೆ ಶಿಕ್ಷೆ ಎರಡು ವರ್ಷದವರೆಗೆ ಶಿಕ್ಷೆಯೂ ಕೂಡ ಇದರಲ್ಲಿದೆ. ಕಲಂ ಆರು ಎ ತಿದ್ದುಪಡಿ ನಿಯಮದ ಪ್ರಕಾರ ತಂಬಾಕಿನ ಉತ್ಪನ್ನಗಳು ಇಪ್ಪತ್ತೊಂದು ವರ್ಷ ವಯಸ್ಸಿನ ಕಡಿಮೆ ವ್ಯಕ್ತಿಗಳಿಗೆ ಮಾರಾಟ ಮಾಡೋದನ್ನು ನಿಷೇಧ ಮಾಡಲಾಗಿದೆ. ಇದು ಶಿಕ್ಷಾರ್ಹ ಅಪರಾಧ ಆಗಿದೆ. ಕಲಂ ಆರು ಬಿ ತಿದ್ದುಪಡಿ ನಿಯಮದ ಪ್ರಕಾರ ಶಿಕ್ಷಣ ಸಂಸ್ಥೆಗಳ ನೂರು ಮೀಟರ್ ಒಳಗಡೆ ತಂಬಾಕು ಉತ್ಪನ್ನಗಳನ್ನು ಮಾರಾಟ ಮಾಡುವ ಹಾಗಿಲ್ಲ. ಕಲಂ ಏಳು, ಎಂಟು, ಒಂಬತ್ತು ತಿದ್ದುಪಡಿ ನಿಯಮದ ಪ್ರಕಾರ ಬಿಡಿ ಬಿಡಿಯಾಗಿ ಲೂಸ್ ಸಿಗರೇಟ್ಗಳನ್ನು ಮಾರುವ ಹಾಗಿಲ್ಲ. ಈ ಎಲ್ಲ ಅಂಶಗಳನ್ನು ನಾವು ಆವತ್ತಿನ ದಿವಸ ಎಲ್ಲ ಸಾರ್ವಜನಿಕರಿಗೆ ಮತ್ತು ಈ ಎಲ್ಲ ಏನು ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಇದ್ದಾವೆ ಅವುಗಳಿಗೆಲ್ಲ ನಾವು ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇವೆ. ಇದರ ಉಲ್ಲಂಘನೆ ಆಗದಲ್ಲಿ ಕೇವಲ ಕೋಟ್ಪಾ ಕಾಯ್ದೆ ಅಲ್ಲದೇ ಪೊಲೀಸ್ ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಇರ್ಬೋದು, ಬಿ ಎನ್ ಎಸ್ ಇರ್ಬೋದು, ಜೊತೆಗೆ ಕರ್ನಾಟಕ ವಿಷ ಕಾಯ್ದೆ ಪಾಯ್ಸನ್ ಆ್ಯಕ್ಟ್ ಅಂತ ಒಂದಿದೆ, ಅದರಲ್ಲಿಯೂ ಕೂಡ ಇದರ ಬಗ್ಗೆ ನಾವು ಪ್ರಕರಣಗಳನ್ನು ದಾಖಲಿಸ್ಬೋದಾಗ್ತದೆ. ಇದ್ರ ಜೊತೆಗೆ ಇನ್ನೊಂದು ಅಂಶ ಇರ್ತಕ್ಕಂಥದ್ದು, ಈಗ ಈ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಪೆಟ್ಟಿ ಅಂಗಡಿಗಳೇನಿದ್ವು ಅವುಗಳಲ್ಲಿ ಏನು ಸಿಗರೇಟ್ಗಳನ್ನು ಮಾರಾಟ ಮಾಡ್ತಾಯಿದ್ರು, ಅವರು ಕೇವಲ ಟ್ರೇಡ್ ಲೈಸೆನ್ಸ್ನ ಆಧಾರದ ಮೇಲೆ ಅವರ ಅಂಗಡಿಗಳನ್ನು ನಡೆಸ್ತಾಯಿದ್ರು. ಈಗ ತಂಬಾಕು ಪದಾರ್ಥಗಳನ್ನು ಅವರು ಬ ಅಲ್ಲಿ ಮಾರಾಟ ಮಾಡೋದಾದರೆ ಅದಕ್ಕೆ ಪ್ರತ್ಯೇಕವಾದಂತಹ ಒಂದು ಲೈಸೆನ್ಸಿಂಗ್ ಪ್ರಾವಿಷನನ್ನು ಮಾಡಲಾಗಿದೆ. ಆ ಲೈಸೆನ್ಸನ್ನು ಅವರು ಪಡೆಯಬೇಕಾಗ್ತದೆ. ಆ ಲೈಸೆನ್ಸ್ ಇಲ್ಲದೇ ಅವರು ಇದನ್ನು ಮಾಡಲಿಕ್ಕಾಗೋದಿಲ್ಲ. ಆ ಲೈಸೆನ್ಸ್ನ ಅಡಿಯಲ್ಲಿ ಅವರು ಕೆಲವೊಂದು ನಿಯಮಗಳನ್ನು ಕೂಡ ಪಾಲಿಸಬೇಕಾಗ್ತದೆ. ಅದಿಲ್ಲದೆ ಇದ್ದರೆ ಅಂತಹ ಅಂಗಡಿಗಳು ಕಾನೂನು ಬಾಹಿರ ಆಗ್ತವೆ. ಎಲ್ಲದರ ಬಗ್ಗೆ ನಾವು ಆವತ್ತಿನ ದಿವಸ ಮತ್ತು ನಿನ್ನೆ ಸಾಯಂಕಾಲದವರೆಗೆ ನಾವು ಅರಿವು ಮೂಡಿಸ್ತಕ್ಕಂಥ ಪ್ರಕಾರ ಪ್ರಯತ್ನವನ್ನು ಮಾಡಿದ್ದೇವೆ.